ಮಳೆಗಾಲ ಆರಂಭವಾಗುವ ಮುನ್ನವೇ ನಗರದಲ್ಲಿರುವ ನಾಲಾಗಳನ್ನು ದುರಸ್ತಿ ಮಾಡಬೇಕೆಂದು ಮಹಾನಗರ ಪಾಲಿಕೆಯ ಲೋಕೋಪಯೋಗಿ ಸ್ಥಾಯಿ ಸಮಿತಿ ಅಧ್ಯಕ್ಷ Jayateerth Savadatti ಸೂಚನೆ ನೀಡಿದರು. ಬುಧವಾರ ಬೆಳಗಾವಿ ಮಹಾನಗರ ಪಾಲಿಕೆಯ ಸಭಾಂಗಣದಲ್ಲಿ ಲೋಕೋಪಯೋಗಿ ಇಲಾಖೆಯ ಸ್ಥಾಯಿ ಸಮಿತಿ ಸಭೆಯಲ್ಲಿ ಮಾತನಾಡಿದರು. ನಗರದಲ್ಲಿ ಮಳೆಯಾದರೆ ನಾಲೆಗಳಲ್ಲಿ ನೀರು ತುಂಬಿ ತಗ್ಗು ಪ್ರದೇಶಗಳಲ್ಲಿ ತೆರಳಿ ಮನೆಗಳಿಗೆ ತೊಂದರೆ ಮಾಡ್ತಾ ಇದೆ. ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ನಾಲಾದ ಹೂಳೆತ್ತಿ ಶುಚಿಗೊಳಿಸಬೇಕು ಎಂದರು.
ಅಡ್ಮಿನಿಸ್ಟ್ರೇಟಿವ್ ಹೊಸದು ಅದು ಎಲ್ ಎನ್ ಟಿದವ್ರು ಹ್ಯಾಂಡ್ ಓವರ್ ಆಗಿಲ್ಲ ಅಂತ ಅವ್ರು ಹೇಳ್ತಾರೆ ಬರೋಬ್ಬರಿ. ಬಟ್ ಯಾವ ವಾರ್ಡ್ನಾಗ ಯಾವ door L N T hand over ಆಗಿಲ್ಲ ಅಂತ ನಮ್ಗೆ ಗೊತ್ತಾಗ್ಬೇಕು.
ಅದೇ ಸರ್, ಈಗ ಅದೆಲ್ಲ ತಗೊಂಡೇವು ಸರ್.
ನಾ ಅದ್ರ ಬಗ್ಗೆ ಕಂಪ್ಲೇಂಟ್ ನಿಮ್ಮ ಕಡೆನೂ ಮಾಡಬೇಕು, ನಾವು ಕಡೆನೂ ಮಾಡಬೇಕು ಅಂತ ಕೇಳಾಕತ್ತಾರೆ. ಮತ್ತೆ ಈ ಸಂಬಂಧ ಹೇಳ್ತಾ ಇದ್ದೀನಿ.
ಮೇಡಮ್, ಲಿಸ್ಟ್ ಮಾಡ್ತಾರೆ ನೆಕ್ಸ್ಟ್ ಪ್ರತಿ ವಾರ್ಡ್ನಾಗ ಏನು ಹ್ಯಾಂಡ್ ಹ್ಯಾಂಡ್ ಪಂಪ್ಸ್ ಅಲ್ಲ, ಅವು ಎಲ್ ಎನ್ ಟಿ ನೋಡಂಗಿಲ್ಲ. ಹ್ಯಾಂಡ್ ಪಂಪ್ಗಳು ಅದು ನೀವು ಮಾಡಿ ಬರ್ತದೆ ಮುಂದೆ. ಹ್ಯಾಂಡ್ ಪಂಪ್ಗಳು ತೆಗೆದು ಮೋಟರ್ ಕುಡಿಸಿ ಮಾಡಿ ಮಾಡಿ ಬರ್ತದೆ. ಅದು separate list, ward wise separate list ಮಾಡ್ತೀನಿ. ನಾನು ಪ್ರತಿಯೊಂದು ಕಾರ್ಪೊರೇಟ್ ಗೊತ್ತ ನಾನು ವಾರ್ಡ್ನಾಗ ಎಷ್ಟು ಯೂನಿಟ್
ಮೇಡಮ್,
ಅಧ್ಯಕ್ಷರ ಅವರ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ ಯಾವ ರೆಡಿ ಇದಾವಲ್ಲ, ಯಾವ ರೆಡಿ ಇದಾವಲ್ಲ ಅವ್ರ ಮೊದಲು ಹ್ಯಾಂಡ್ ಓವರ್ ಮಾಡಿ, ರೆಡಿ ಆಗ್ಲಾರ್ದು ಎಸ್ಟಿಮೇಟ್ ಮಾಡಿ
ಮಾಡಲ್ಲ, ಲಿಸ್ಟ್ ಮಾಡಲಿ ಮಾಡಿ ಅದನ್ನು ತೆಗಿಲ್ಲ ಅಂತ ಹೇಳೋದು.
ಈಗ
ಮಾಡಿ ಅದನ್ನ ಡೆವಲಪ್ಮೆಂಟ್ ಮಾಡಿ ಅದನ್ನ ಕೊಟ್ಬಿಡ್ರಿ.
ಅವ್ರು ನೀವು ಒಂದು ಮಾತು ನಿಮ್ಮ ಪಾಯಿಂಟಿಗೆ.
ಸಭೆಯಲ್ಲಿ Mayor Mangesh Pawar, ಉಪಮೇಯರ್ ವಾಣಿ ಜೋಶಿ, ಆಡಳಿತ ಪಕ್ಷದ ನಾಯಕ Hanumant Kongali ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalpa Shinde, K M M Kannada news, Belagavi.